ಹಾಯ್ ನಮಸ್ಕಾರ, ಮಾತನಾಡಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಾಣಕಟ್ಟೆ ಹಾಪ ಅಂದ ಹ್ಯಾಂಗು ಬಿಸಿಲಲ್ಲಿ ಬಪ್ಪು ಸ್ಟಾರ್ಟ್ ಆಯ್ತು. ಹಾಗೆ ದೋಣಿಗೆ ಒಂದು ಹೊತ್ತ ಕಾಂಬ ಅನ್ಕೊಂಡು ಒಳ್ಳೆ ಫಿಶಿಂಗ್ ಆರೆ ಒಳ್ಳೇದು, ಅದಕ್ಕೋಸ್ಕರ ಹಾತಿತ್ತ. ಹಾಗೆ ಸ್ಪೆಷಲಲ್ಲಿ ಬಪ್ಕೈತಿ ಕರುಕೊಯ್ದೆ ಶಂಕ ಹಾಪ. ಈಗ ಬಾಣಕಟ್ಟಿಗೆ ಈಗ ನಾವು ದೇವಸ್ಥಾನ ನೋಡುವಪ್ಪ. ದೇವ್ರ ಲೆಕ್ಕದಾಗೆ ಒಳ್ಳೇದು ಆರ್ಸೈ ಮತ್ತು ನಾವು ಒಂದು ಎಂತ ಮಾಡತ್ತ ಅದೆಲ್ಲ ಒಂದು ಸಕ್ಸಸ್ ಆರ್ಸೈ ಅದೆಲ್ಲ ತಗೊಂಡೆ. ಬಟ್ ಒಳಗೆಲ್ಲ ವೀಡಿಯೋ ಮಾಡೋಕಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ. ತಿಂಡಿ ಕೊಡು, ತಿಂಡಿ ಕೊಡು ಅಂತ ಬಂದಿದ್ದು. ಬಾಳೆಹಣ್ಣು ಅದ್ರಿಗೆ ಬಾಳೆಹಣ್ಣು ಇದ್ರೆ ಕೊಡೋದು ಈಗ ಬಿಡುದಿಲ್ಲ ಅಂತ ಕಡೆ ಇಲ್ಲೇ.
ಎಂತ ಮಾಡುದು?
ಅದಿಲ್ಲ ಅಂದ್ರೆ ಕೊಡುದೆ.
ಎಂತ ಇಲ್ಲ ಗಿಡ. ಎಂತ?
ಅವು ತಿಂತ ಮರೆ ಊದಿಲ್ಲ ಗಿಡ. ಹಾಗೆ ನಾವು ಅದರಿಂದ ದೇವಸ್ಥಾನಕ್ಕೆಲ್ಲ ಹೋಗಿ ಬಂತಲ್ಲ, ಹಾಗೆ ಇವ್ ಹೇಳ್ದ ಒಂದು ಒಂದು ವಿಶೇಷ ಒಂದು ಮನೆ ಇತ್ತಂಬ್ರೆ, 200-300 ವರ್ಷದ ಮನೆ ಅಂಬ್ರೆ ಅಂತ ಹೇಳೋದು. ಹಾಗೆ ಒಂದು ಲಾಗ್ ಎಲ್ಲ ಮಾಡ್ಕೊ ಹಪ್ಪ ಅನ್ಕೊಂಡು ಮನೆ.
ಹಳಿ ಮನೆ ಅಂತ ಅದ.
ಹೌದಾ?
ಇಲ್ಲಿಂದ ಚಿಕ್ಕಮ್ಮ ದೇವರ ಅಲ್ಲಿ ಮಾನ್ಕಟ್ಟೆ ದೇವಸ್ಥಾನಕ್ಕೆ ಹೋಗ್ತದೆ, ಇಲ್ಲಿಂದ ತಕೋ ಹೋಗ್ತದ.
ಕಣ್ರಿ, ಈ ಥರ ವಿಷಯ ನಿಮ್ಗೆ ಗೊತ್ತೈತ? ಫಸ್ಟ್ ಆ ಹಾಗೆ ಮನೆ ಎಲ್ಲ ಕಣ್ಕಪ್ಪ. ವೆದರ್ ಮಾತ್ರ ಆಗತ್ತೆ ಇಲ್ಲೆಲ್ಲ, ನೇಚರ್ ಕಣ ಹೆಂಗಿತ್ತಂತ.
ಗಿಡ ಇದೇ ಮನೆ ಗಿಡ, ಅದು ಹಳಿ ಮನೆ ಅಂದ್ರೆ.
ಇದೇ ಮನೆಯಾ? ಅಲ್ಲ ಕಣ್ಕಪ್ಪ. ಬಟ್ ಅಲ್ಲ ನಾಗರಾವೆಲ್ಲ ಇತ್ತಂಬ್ರೆ, ಹೌದಾ?
ಅಲ್ಲಿ ಭಟ್ರು ಬಂದ್ರೆ ಮಾತ್ರ ಅಂತ ಒಳಗೆ ಹೋಗ್ತದೆ.
ಅಲ್ಲಿ ಮತ್ತೆ ಅದು ಮನೆ ಒಳಗೆ ಯಾರು ಇದ್ರ ಮರ ಹಾವಿತ್ತಂದ್ರೆ?
ಮನೆಯೊಳಗೆ ಯಾರಿಲ್ಲ.
ಧ್ಯಾನ ಸಾಕಿರಿ ಅಂತ ಮರ. ಮನೆ ಕಾಣ್ಲಕ್ಕೆ ಹೆಂಗಿತ್ತು ಕಣ್, ಒಂದ್ ಬದಿ ಮಳೆನೂ ಬಂತು. ಹಾಗೆ ಇವ ಹೇಳ್ತಿದ್ದ ಅದ್ರಾಗೂ ಆ ಮನೆ ಅನ್ಕಣ್ಕಪ್ಪ ಅಂತಿದ್ದ. ಆ ಮನೆ ಎಲ್ಲ ಲಾಕ್ ಮಾಡಿ ಲಾಕ್ ಮಾಡಿ ಕಟ್ಟಿದ ಅಂತ. ಮತ್ತೆ ಅದು ಲಾಕ್ ಮಾಡಿ ಕಟ್ಟಿದೆ.
ಅದು ಅವ್ರ ಹತ್ರನೇ ಕೇಳಕ್ಕೆ ಈಗ ಅಲ್ಲಿ ಇದ್ರಲ್ಲ ನಮ್ಮವರ.
ಹ್ಯಾಂಗೋ ಅಲ್ಲಿ ಇಲ್ಲಿ ಬೈ ಅಂತ ಕಂಟೆಂಟ್ ಶೂಟ್ ಆಯ್ತು. ಅಲ್ಲೊಂದು ಕಣ್ಕಪ್ಪ ಬನ್ನಿ. ನಮಗೂ ಒಂಥರ ಕ್ಯೂರಿಯಾಸಿಟಿ ಕಂಡಾಗಿತ್ತ. ಹಂಗೆ ನಾವು ಆ ಮನೆ ಕಣ್ಕಪ್ಪ, ವಿಶೇಷ ಥರ ಮನೆ ಬುಗಿದಿಲ್ಲ ಮರೆ.
ನಮ್ದೇ.
ಕಾಣಿ ವಾದಲ್ಲೆಲ್ಲ ಪೊಣಕ್ ಮಾಡೋದಂದ್ರೆ ಇದೆ.
ಕಂಟೆಂಟ್ಗೋಸ್ಕರ ಬಂದ್ಕೊಂಡು ಬೈಗುಳಿ ತಿಂದಿರ್ತಾಕ ಮರೆ. ಹೌದಾ? ಆಮೇಲೆ ಮತ್ತೆ ಬಂದ್ಕೊಂಡೆ ಇಲ್ಲೆಲ್ಲ ಬಂದ್ರಿ ಅಂತ ಬಂದ್ರಿ ಯಾಕೆ ಅಂತ ಹೇಳಿ.
ಅಣ್ಣ, ನಾವು ಬಂದಾರ ಯಾರಿಗೂ ಗೊತ್ತಿಲ್ಲಲ್ಲ.
ಅದು ಹೌದಾ? ಇಲ್ಲಿ ಯಾರು ಇಲ್ಲಿ ಈಗ ಹ್ಯಾಂಗ ಹೋಗೋರು ಮಾಡಿ ನಿಲ್ತೆ. ಅಲ್ಲಿಗೆ ತಸರ ಕೇಮಕ್ಕೆ ಇದೆ ಈಗ. ಯಾಕಂದ್ರೆ ಯಾವ್ದು ಪರ್ಮಿಷನ್ ಹಿಂದೆ ಮಾಡ್ಕಾಗ ಅದು ಗೊತ್ತು.
ಬಾರ ಮಾಡ್ಲಕ್ಕ.
ಹಂಗಾರೆ ಹಾಕು ಯಾರು ಇದು ಅಂತ ಹೇಳಿ ಎಲ್ಲ ಸಿಮೆಂಟ್ ಫಸ್ಟ್ ಸಿಮೆಂಟ್ ಹಾಕಿದ್ರೆ ಫಸ್ಟ್ ನೀವು.
ಹೊಯ್ ವಿಡಿಯೋ ಮಾಡ್ಲಕ್ಕಲ್ಲ.
ಹಾ, ಮಾಡಿ.
ಇದ್ರದ ಬಗ್ಗೆ ಅಂತ ಒಂದು ಹೇಳಕತ್ತ ಎಂತ ಸಿಮೆಂಟ್ ಗಿಮೆಂಟ್ ಅಂತ ಹಾಕ್ರಿ.
ಇಲ್ಲ,
ನಾ ಕಂಡಲ್ಲ ಒಂಥರ ಯುನೀಕ್ ಆಯ್ತು ಅಂತಪ್ಪ ಇದು ಒಂಥರ, ಅದಕ್ಕೋಸ್ಕರ ಕೇಂದ್ರ
ಲಾಕಿಂಗ್ ಸಿಸ್ಟಮ್ ಇದು. ಈ ಲಾಕ್, ಗ್ರೂ ಲಾಕ್.
ಬೀಳುದಿಲ್ಲ ಅಲ್ಲ, ಬೀಳುದಿಲ್ಲ ಅಲ್ಲ.
ಹಾಂ, ಬೀಳುವುದಿಲ್ಲ, ಬೀಳುವುದಿಲ್ಲ. ಒಂದ್ಸಲ ಗಟ್ಟಿ ಆದ್ಮೇಲೆ ಬೀಳುವುದಿಲ್ಲ. ಇಟ್ರ ಮೇಲೆ
ಇಷ್ಟು ದೊಡ್ಡದು ಮಾಡಿ ಕೊಟ್ಟಿದ್ ಮಾರ.
ಅಲ್ಲ ಅಲ್ಲ ಹೇಳೋಕಾತಿಲ್ಲ ಮತ್ತೆ.
ಬೀಳುದಾರೆ ಬಿದ್ದತ್ತಿತ್ತಲ್ಲ. ಇಲ್ಲ ಇಲ್ಲ, ಬೀಳುವುದಿಲ್ಲ. ಪೂರ ಲಾಕಿಂಗ್ ಸಿಸ್ಟಮ್ ಎಲ್ಲ ನಿಂತ್ಕೊಂಡತ್ತೆ ಇದಷ್ಟು.
ಅಲ್ಲ
ಸಿಮೆಂಟ್ ಇಲ್ಲ, ನೆಕ್ಸ್ಟ್ ಪ್ಲಾಸ್ಟರಿಂಗು ಇಲ್ಲ, ಆಚೆನೂ ಗಾರೆ ಇಲ್ಲ, ಈಚೆನೂ ಗಾರೆ ಇಲ್ಲ.
ಹಾ
ಡೈರೆಕ್ಟ್ ಇದನ್ನೇ ಕಟ್ಟಿ ಇದಕ್ಕೆ ಕ್ಲೀನ್ ಫಿನಿಶಿಂಗ್ ಕ್ಲೀನ್ ಮಾಡಿ, ಇದೀಗ ಫುಲ್ ಫಿನಿಶಿಂಗ್ ಕ್ಲೀನ್ ಮಾಡಿ ಡೈರೆಕ್ಟ್ ಪೇಂಟ್ ಅಪ್ಲೈ.
ಹಾ ಹಾ ಅದೇ ಕಂಡು ಈ ಥರ ಮನೆ ನಾ ಫಸ್ಟ್ ಟೈಮ್ ಕಾಣಿದ್ದು ಈ ಇದ್ರಾಗ.
ಒಂಥರ ಪರಿಸರ ಸ್ನೇಹಿ ಇದ್ದಂಗೆ. ಇದನ್ನೆಲ್ಲ ಸ್ವಲ್ಪ ಫಿಲ್ ಮಾಡಿ ಫುಲ್ ಫೈನ್ ಫಿನಿಶಿಂಗ್ ಮಾಡಿ ಬಿಟ್ರೆ ಆಯ್ತು.
ಹಾಂ ಇದ್ರಾಗ ಎಂತ ಸಿಮೆಂಟ್ ಆಗಿ ಫಿಲ್ ಮಾಡ್ತಾರೆ?
ಇದನ್ನ ಸಿಮೆಂಟ್ ಹಾಕಿ ಫಿಲ್ ಮಾಡ್ಕೆ ಅಂತ ಮಾಡೋಕ್ಕಾಗಲ್ಲ.
ಹಾಂ ಹಂಗ, ಹಾಂ ಆ ಥರ.
ಇಲ್ಲಾಂದ್ರೆ ಎರಡರ ಲೆಪ್ಪದಲ್ಲಿ ಹೋದ ಪೇಂಟಿಂಗ್ ಲೆಪ್ಪ ಹಾಕಿ ಕಂಪ್ಲೀಟ್ ಫಿನಿಶ್ ಮಾಡಿ
ಬಟ್ ನಿಮಗೆ ಗಾರಿಯೇ ಮಾಡ್ದ ಅಂದ್ರೆ ನಿಮ್ಗೆ ಹೆಂಗೆ ತೋರ್ಲಕ್ಕದ ಅಂದ್ರೆ ಪೇಂಟ್ ಎಲ್ಲ ಹೊಡೋಕೆ ಆಗ್ತಂದ?
ಪೇಂಟ್ ಹಾಕಿ ಪೇಂಟ್
ಅದು ಯಾವ ಥರ ಫುಲ್ ಅಂತ ಇದಕ್ಕೆ ಶೈನಿಂಗ್ ಅಂತ ಮಾಡ್ತೀರಿ?
ಎಂತ ಬರ್ತಿಲ್ಲ ಇದಕ್ಕೀಗ. ಅದು ಹೇಳಲ್ಲ, ಇದಕ್ಕೆ ಲಪ್ಪ ಹಾಕಿ ಈಗ ಹೋದಕ್ಕೆಲ್ಲ ಅಜ್ಜಿಗೆಲ್ಲ ಫುಲ್ ಪೇಂಟ್ ಮಾಡಿ ಶೈನಿಂಗ್ ಪೇಂಟ್ ಬದಲು.
ಹಾಂ ಹೌದಾ?
ಒಟ್ಟು ಪ್ರಕೃತಿ ಸ್ನೇಹಿ.
ಇದಾ
ಪೂರ ಮಣ್ಣೆ, ಮಣ್ಣ ನಿಲ್ಲೋದಿಲ್ಲ ಅದಕ್ಕೆ ಡಬಲ್ ಫ್ಲೋರ್ ಮನೆ ಇದೆ.
ಮಣ್ಣಾಗೆ ಕಟ್ಟಿರಿ? ಮಣ್ಣಾಗ ನಿಮ್ಗೆ ಈ ಥರ ಕಟ್ಕೊಂಡು ಐಡಿಯಾ ಹೆಂಗೆ ಬಂತು ನಿಮಗೆ?
ಮಣ್ಣೆ. ಇದು ಇದ್ರ ಓನರ್ ಒಬ್ರು ಭಟ್ರು, ಅವರ ಅನುಸಾರ ಇದು ಮನೆ ಆಗ್ತದೆ.
ಹಾಂ
ನಮ್ಮ ಪ್ಲಾನಿಂಗ್ ಅಂತ ಇಲ್ಲ, ಎಲ್ಲ ಭಟ್ರದ್ದೇ.
ಅವ್ರು ಪ್ಲ್ಯಾನಿಂಗ್ ಕೊಟ್ಟಾಗ ನೀವು ಮಾಡೋದಾ?
ಅಷ್ಟೇ ಅಷ್ಟೇ ಕಂಪ್ಲೀಟ್. ಅಂದ್ರೆ ಪ್ಲಾನ್ ಎಲ್ಲ ನಮ್ಮದೇ ಇದ್ರು ಅವ್ರಿಗೆ ಇದೇ ಬ್ಲಾಕಲ್ಲಿ ಮನೆ ಬೇಕಂತೇಳಿ ಅವ್ರು ಹೇಳುವ ಕಾರಣ ಈ ಬ್ಲಾಕಲ್ಲಿ ಕಟ್ತಿರೋದು, ಈ ಬ್ಲಾಕಲ್ಲೇ ಬೇಕಂತ.
ಹಾಂ ಹಾಂ ಹಾಗೆ
ಅಂದ್ರೆ ಇದಕ್ಕೆ ಪ್ಲಾಸ್ಟಿಂಗ್ ಎಲ್ಲ ಇಲ್ಲ.
ಇದು ಮನೆ ಮತ್ತೆ ಕೋಲ್ಡ್ ಇರ್ತದ?
ಸಿಕ್ಕಾಬಿಟ್ಟೆ ತಮ್ಮ
ಅದು ಇಡ್ಕಿ ತಂಪೆ ಆ್ಯಕ್ಚುಲಿ. ಆದ್ರೆ ಅಲ್ಲಿ ಮುಟ್ಟಿಕೊಂಡಲ್ಲ ನಾ ಏನು ಕಂಡೆ ಇದು ಇಷ್ಟ ಪಕ್ಕ ಕೋಲ್ಡ್ ಇತ್ತು.
ಕೋಲ್ಡ್ ಇರತ್ತೆ
ಇದು ಡಬಲ್ ಫ್ಲೋರ್ ಕೊಟ್ಟದ್ದು ಸಾಕು ಮಾರೆ.
ಕಾಣಿ ಹೋಗಿ ಮೇಲೆ.
ಇದ್ರೊಳಗೆ ಒಂದು ಮತ್ತೊಂದು ಇದು ಇದು ಗುಹೆ ಕಂಡು ಕಟ್ಟಿರಿ ಮಾರೆ. ಆಕ್ಚುಲಿ ಎಂಟ್ರೆನ್ಸ್ ಇದು ಫಸ್ಟ್ ಎಂಟ್ರೆನ್ಸ್. ಏ ಈ ತರ ಮನೆ ಎಲ್ಲರೂ ಕಂಡಿದೆ ನೀವು? ಸೈಕ್ ಮನೆ ಮಾರ
ಇದೆಲ್ಲ ಈಗ ನೀವು ಫ್ಯಾಷನ್ ಕಡೆ ಹ್ಮ್
ಅಲ್ಲ. ಇದ ನಮ್ಮ ಡ್ರೋನ್ ಮನೆಗೆ ಹರ್ಕೊಂದ್ ಒಂದ್ ಸಣ್ಣದೊಂದು ಕಿಟಕಿ ಹತ್ರ ಇತ್ತು, ಅದು ಹಂಗೆ ಲಾಕಿಂಗ್ ಸಿಸ್ಟಮ್ ಕಟ್ಟಿರಿ ಸೇಮ್. ಅದು ಸ್ವಲ್ಪ ಕಟ್ಟಿರಿ, ಇದು ಇಡೀ ಮನೆಯೇ ಲಾಕಿಂಗ್ ಸಿಸ್ಟಮ್ ಕಟ್ಟಿರಿ. ಹೆಂಗಿತ್ತ
ಗಟ್ಟಿತ್ತ.
ಅದು ಲಾಕ್ ಇತ್ತಲ್ಲ, ಅದಕ್ಕೋಸ್ಕರ ಅದು ಲಾಕ್.
ಇಲ್ಲಿ ತೋರ್ತ್ಕೊಂಡು
ಹಾ ಇಲ್ಲಿ ತೋರಿಸ್ತೀನಿ. ಇದು ನಿಲ್ಲುದೆ ಅಂತಂದ್ರೆ ಮಿಡ್ಲ್ ಒಂದು ಬತ್ತಲ್ಲ, ಅದ್ರಲ್ಲಿ ನಿಲ್ಲಿಸ್ತಾರೆ ಅಂತ ಹೇಳ್ತಿದ್ರು.
ಮಿಡ್ಲಿದ
ಅದೇ ಹಾ
ಇದಿತ್ತಲ್ಲ ಪಿಲ್ಲರ್ ಕಂಡು ಇದು.
ಇದು ಪ್ಲಸ್ ಇದೆ ಇದೆಲ್ಲ.
ಅದು ವೇಟ್ ತಗಂತ ಇಲ್ಲ, ಅಲ್ಲೇ ಗಟ್ಟಿಗೆ ಹೋಗೋಣ.
ಹಾ ಇದು ಮೇಲೆ ಕಾಣ್ತಪ್ಪ. ಇದೇ ತಗೊಂಡು ಹುಡುಗ ಹೀಗೆ ಅದಿರೋ ಒಂದು ಆರ್ಟ್ ಮಾಡಿದ್ರೆ ಟಾಪ್ ನಾಚ್. ಓ ಇದು ಇಲ್ಲೆಲ್ಲ ಕಟ್ಟಿದೆ. ಓಹ್ ಹಾ ಮನೆ ಮಾತ್ರ ಸಖತ್ ಕೊಟ್ಟಿರಿ ಮೇಡ. ಇದ್ಕ ಹೆಂಗ್ ಇದ್ಕ? ಇದು ರೂಮಾ?
ಹಾ, ಇದು ರೂಮು, ಇದು ರೂಮ್, ಅದು ಟಾಯ್ಲೆಟ್ ಬಾತ್ರೂಮ್, ಇದು ಗೆಸ್ಟ್ ರೂಮ್ ಲೆಕ್ಕ ಮಾಡಿದೆ.
ಆ ಥರ. ಮತ್ತೆ ಇಲ್ಲಿ ಇದು ಬರ್ತಿದ್ಯಾ?
ಇಲ್ಲಿಗೆ ಫುಲ್ ಸೈಡ್ ಎಲ್ಲ ಬಂದು ಫುಲ್ ಶೀಟ್ ಮಾಡ್ತಾರೆ ಅವ್ರಿಗೆ.
ಹಾಂ
ಅಂದ್ರೆ ಅವರಿಗೆ ಇದು ಫಂಕ್ಷನ್ ಹಾಲ್ ಟೈಪ್ ಊಟಕ್ಕೆ ಭಟ್ರಲ್ಲ, ಅವರಿಗೆ ಜಾಗ ಎಷ್ಟಿದ್ರು ಬೇಕೇ ಅವರಿಗೆ.
ಹಾಂ ಹಾಂ
ಹ್ಞೂ.
ಅವ್ರ ಫಂಕ್ಷನ್ ಅಲ್ಲಿ ಜಾಸ್ತಿ ಜನ ಹಾಕೋದಲ್ಲ.
ಹಾಂ.
ಸಖತ್ತಾಯ್ತು ಮಾತ್ರ. ಇದು ಅಂದಾಜು ಒಂದು ಎಷ್ಟು ಬೀಳತ್ತ ಮನೆ ಕಟ್ಟುದಾರ
ಇದೊಂದು 35ರಿಂದ 40ರ Estimate target.
ಅಲ್ಲ? But ಇದು ಲಾಭ ಎಂತಂದ್ರೆ ಸಿಮೆಂಟ್ ಜಾಸ್ತಿ ಬೇಡ, ಮತ್ತು ಮಣ್ಣು ಬೇಡ, ಮತ್ತು ಎಂತ ಇದು ಮಾಡ್ಕೊಂಡು ಅಂತಿಲ್ಲಲ್ಲ ಇದ್ರಾಗೆ.
ಇಲ್ಲ ಆದರೂ ಹೋದ್ರೆ ಅಲ್ಲಿಗೆ.
ಅಲ್ಲಿ ಆತ
ಹಾಂ, ಬಟ್ ಅಂದರೆ ಇದಕ್ಕೆ ತುಂಬ ಕಾಸ್ಟ್ಲಿ ಅದು.
ಕಾಸ್ಟ್ಲಿ ಇತ್ತಾ
ಇಲ್ಲಿ ಬಂದು ಬೀಳೋ 45 ರೂಪಾಯಿ ಹತ್ತತ್ರ ಬೀಳತ್ತೆ.
ಒಂದು ಇದಕ್ಕ?
ಹಾಂ,
ಮತ್ತೆ ನಿಂಗೆ ಲುಕ್ಕು ಸಿಕ್ಕುತ್ತಲ್ಲ ಮಾರ್ರೆ
ಹಾಂ
ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ಅದಕ್ಕೆ.
ಅಲ್ಲ, ಈ ಥರ ಲುಕ್ಕಿಗೆ ಹೊರತಾಗಲ್ಲ
ನೀವು ಕೆಲಸ ಬೇಗ ಹತ್ತಲ್ಲ,
ಅಂದ್ರೆ
ಅದಿಲ್ಲ.
ತುಂಬ ಸೆನ್ಸಿಟಿವ್ ಇದು. ಇದನ್ನ ಒಂದು ಸಣ್ಣ
ಅಣ್ಣ. ನೀವು ಕೆಲಸ ಬೇಗ ಆತ ಕಣ ಕಾಣಿಗ ಒಂದು ಸಮ ಪೂರ್ತಿ ಇಡ್ಕಿದ್ರೆ ನಿಂಗೆ ಅಷ್ಟೇ ಕಾಣ.
ಒಂದು ಆ ಪೀಸ್ನೆಲ್ಲ ಮಾಡೋಕೆ ಆ ಮಷಿನ್ ಇತ್ತು ನಮ್ಮ ಹತ್ರ.
ಹಾಂ
ನಾನು ರೆಡಿ ಮಾಡಿದ್ದು ಅದನ್ನ ಮಷಿನ್ಗೆ 6,000 ಕೊಟ್ಟು ಹಳಿ ಮಿಷಿನ್ನ ರೆಡಿ ಮಾಡಿ ಪ್ರತಿಯೊಂದು ಪೀಸ್ನ ನಾವು ಕಟ್ ಮಾಡಿಸಿ ಬೆಂಗಳೂರಿಂದ ಬ್ಲೇಡ್ ತರಿಸಿ ಕಟ್ ಮಾಡಿಸಿ ಹಾಕೋದು.
ಹಾಂ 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 ಅಲ್ಲ,
ಅಂದ್ರೆ ಅದು ರೆಡಿ ಕಟ್ ಪೀಸ್ ಸಿಗೋದು. ಇದು ಇಷ್ಟೇ ಸಣ್ಣ ಪೀಸ್ ಇದೆ ಆಕ್ಚುಲಿ,
ಇಷ್ಟೇ ಸಣ್ಣ.
ಇಷ್ಟೇ ಸಣ್ಣ ಮಾಡೋದು ನಾವು.
ಹಾಂ ಹಾಂ, ಅದೇ ಕಾಣಿ.
ಇಷ್ಟು ದೊಡ್ಡ ಬ್ಲಾಕ್ ಅಲ್ಲ, ಇಷ್ಟು ಸಣ್ಣ ಪೀಸ್ನ ಕಟ್ ಮಾಡಿಸೋದು ನಮ್ಮ ಮಿಷನಿಗೆ ಹಾಕಿ.
ಹಾಂ ಹಾಂ,
ಅಂದ್ರೆ ಫಿನಿಶಿಂಗ್ ಬರೋದಿಲ್ಲ ಅಂದ್ರೆ, ಇಲ್ಲಾಂದ್ರೆ ಇದು ಫಿನಿಶಿಂಗ್ ಬರುತ್ತೆ. ಹಂಗೆ ಮಾಡ್ರೆ
ಅದೇ ಅದೇ. ಇದು ಫುಲ್ ರೆಡಿ ಆರ್ ಕೂಡ ಸಖತ್ ತೋರ್ತು ಮಾತ್ರ.
ಹಾಂ ರೆಡಿ ಆದ್ಮೇಲೆ ಚಂದ
ಅದೇ ಪೇಂಟಿಂಗ್ ಎಲ್ಲ ಹ್ಯಾಂಗ್ ಹೊಡಿತಾರೆ ಅಂದ್ರೆ ಈ ತರ ಗ್ಯಾಪ್ ಬದಿ ಪೇಂಟ್ ಹೊಡ್ ಸರಿ ಹತ್ತಿಲ್ಲ ಅದಕ್ಕೆ.
ಫುಲ್ ಪೇಂಟಿಂಗ್ ಆಗುವಾಗ ಒಂದ್ಸಲ ಬನ್ನಿ, ಕಂಪ್ಲೀಟ್ ತೋರಿಸುವ.
ಕಾಂಬ ಹ್ಯಾಂಗ್ ಆಯ್ತಂದು ಹೇಳಿ ನಾವು. ಆದ್ರೂ ನೀವು ವ್ಯೂ ಕಾಣ್ಲಕ್ಕೆ ಇಲ್ಲಿ ಮನೆ ಮಾತ್ರ ಭಟ್ರು ಒಳ್ಳೆ ಜಾಗ ಕಟ್ಟಿ. ನೇಚರ್ ಅಂದ್ರೆ ನೇಚರ್ ಸಾಕಾತು ಕೇಳಿ. ಈ ತರ ಮನೆ ಬಿಟ್ಟು ನೀವು ಮತ್ತೆ ಬೇರೆ ತರ ಮನೆ ಕಟ್ತೀರಾ?
ಹೌದು, ಎಲ್ಲ ಥರದ್ದು ಮನೆ ಮಾಡತ್ತ, ಬಟ್ ಮಾಡೋದೆಲ್ಲ ನಾರ್ಮಲ್ ಮನೆಗಳೇ.
ಹಾಂ ಹಾಂ,
ಇದನ್ನ ಪ್ರತ್ಯೇಕವಾಗಿ ಭಟ್ರು ಹೇಳೋದಕ್ಕೋಸ್ಕರ ಈ ಥರದ ಮನೆ ಪ್ಲಾನಿಂಗ್ ಬಂದು ಪ್ರೈಸಲ್ಲಿ ಈ ಮನೆ ಕೂಡ ಆಗ್ತದೆ.
ಹೌದಾ?
ಅದಕ್ಕೂ ಇದಕ್ಕೂ ಏನು ಬಜೆಟಲ್ಲಿ ಏನು ಡಿಫರೆನ್ಸ್ ಇಲ್ಲ.
ಹಾಂ ಹಾಗೆ.
ಈಗ 20 ಲಕ್ಷದ ಆ ಮನೆ ಆಗೋದಾದ್ರು ಇದು ಮನೆ 20 ಲಕ್ಷಕ್ಕೆ ಆಗ್ತದೆ.
ಹಾಂ, 20 ಲಕ್ಷಕ್ಕೆ ಆಯ್ತು.
ಸ್ಕ್ವೇರ್ ಫೀಟ್, ಹಾಂ ಸ್ಕ್ವೇರ್ ಫೀಟ್ ಮೇಲೆ ಡಿಪೆಂಡ್ ಆಗ್ತದೆ ಅಷ್ಟೇ.
ಹಾಂ ಹಾಂ ಹಾಗೆ.
But same to same. But ಇದು ಪ್ರಕೃತಿಗೆ ಸ್ವಲ್ಪ ಹತ್ತಿರವಾದ್ದು, ಆದಷ್ಟು ಸಿಮೆಂಟ್ನ ಕಡಿಮೆ ಬಳಕೆ ಮಾಡಿ ಮಾಡುವಂಥ ಮನೆ.
ಹಾಂ, ಅದೌದು. ಹಾಂ, ಅಲ್ಲ
ಸ್ವಲ್ಪ ತಣ್ಣಗಿರುತ್ತೆ, ಗೋಡೆ ಗಿಡ ಎಲ್ಲ ಮಣ್ಣೆಲ್ಲ ಇದ್ದಂಗಿರುತ್ತೆ.
ಅಲ್ಲ
ಬಟ್ ಏನು ಸಮಸ್ಯೆ ಇಲ್ಲ, ಲೋಡ್ ಕ್ಯಾರಿ ಮಾಡೋದು.
ಹಾ.
ಅಲ್ಲ ಅಲ್ಲ, ನಿಮ್ಮನ್ನೆಲ್ಲರೂ ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ರೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ನಾವೆಲ್ಲ?
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾಡ ಗುಡ್ಡೆ ಅಂಗಡಿಯಲ್ಲಿ ಒಂದು ಬ್ರಾಂಚ್ ಇತ್ತು ನಮ್ದು, ನಮ್ಮ ಆಫೀಸ್ ಇತ್ತು, ಅಲ್ಲೂ ಕಾಂಟ್ಯಾಕ್ಟ್ ಮಾಡ್ಲಕ್ಕ.
ಹಾಂ ಹಾಂ,
ಇಲ್ಲಾಂದ್ರೆ ಫೋನ್ ನಂಬರ್ ಕೊಟ್ಟಿರ್ತೇವೆ.
ಬ್ರ್ಯಾಂಚ್ ಹೆಸರು?
ಬ್ರಹ್ಮಲಿಂಗೇಶ್ವರ ಕನ್ಸ್ಟ್ರಕ್ಷನ್ಸ್ ಅಲ್ಲಿ.
ವಾಹ್, ನಾವು ದೇವಸ್ಥಾನಕ್ಕೆ ಹೋಗಿ ಬಂದು ಈಗ ಅದೇ.
ಹಾ, ಅದೇ ಹೆಸರಿನ ಇದು.
ಹಾ.
ಅಲ್ಲೂ ನಾವಿರುತ್ತೆ, ಎನಿ ಟೈಮ್ ಓಪನ್ ಇರುತ್ತೆ, ಅಲ್ಲೂ ಹೋಯ್ಲಕ್ಕ.
ಅಲ್ಲ, ಹಾ, ಸ್ಕ್ರೀನ್ ಮೇಲೆ ಬರ್ತಿರುತ್ತೆ ನಂಬರ್, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಒಳ್ಳೆ ಮಾಡಿ ಮಾತಾಡಿರ, ಒಳ್ಳೆ ಹೇಳಿರಿ, ಇನ್ಫಾರ್ಮೇಶನ್ ಎಲ್ಲ ಒಳ್ಳೆ ಕೊಟ್ಟಿರಿ.
ಇಲ್ಲಾಂದ್ರೆ ನಂಬರ್ ಕೊಟ್ಟಿರುತ್ತೆ, ಕಾಂಟ್ಯಾಕ್ಟ್ ಮಾಡ್ಲಕ್ಕ ತೊಂದರೆ ಇಲ್ಲ. Okay, thank you.
ಮತ್ತೆ ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಇದ್ರು ನಮ್ಮ ವಿಡಿಯೋ ಕಾಂತ್ರ, ನಾನು ವಿಡಿಯೋ ಕಾಂತ್ರ ಹೋದೆ. ಆಮೇಲೆ ನಾನು ಈಗ ಸುಳ್ಳು ಹೇಳಿದ್ರೆ ಹೇಳಿ.
ನಿಮ್ಮ ಹೆಸರು ಅಂತ
ಇಲ್ಲ ಇಲ್ಲ, ನನ್ನ ಹೆಸರು ಅರುಣ್.
ಹಾ, ಇಲ್ಲ ಇಲ್ಲ ಅಂತ ಬನ್ನಿ, ಅದನ್ನು ಕಟ್ ಮಾಡೋಕಿತ್ತಲ್ಲ, ಅದನ್ನು ಕಟ್ ಮಾಡಿ ತೋರಿಸಿಲ್ಲ. ನಾಚಿಕೆ ಕಣ್ಬೇಡಿ ಬಾಯ್, ಬನ್ನಿ ಅತ್ತೆ.
ಹೊಕ್ಕಂದ್ರೆ
ಬನ್ನಿ ಬನ್ನಿ ಬನ್ನಿ, ಒಂಚೂರು ಬನ್ನಿ ಸುಬ್ಬಣ್ಣ.
ಸುಬಣ್ಣ ಬನ್ನಿಲ್ಲ ಸುಬಣ್ಣ, ಯಾಕೆ ಸುಬಣ್ಣ ಬನ್ನಿ ಸುಬಣ್ಣ.
ಸುಬ್ಬಣ್ಣ ಮನೆ ಎಲ್ಲಿದ್ರಿ?
ಬರ್ತ ತಡಿ.
ಈ ಥರ ಕಟಿಂಗ್ ಕ್ರ್ಯಾಕ್ ಕ್ಲೋಸರ್ ಹೆಂಗ, ಅದಕ್ಕೆ ಈ ಥರ ನಮ್ಮ ಸುಬ್ಬಣ್ಣ ಮಾತ್ರ ಒಳ್ಳೆ ಕಟಿಂಗ್ ಮಾಡಿದ್ರು.
ಎಲ್ಲ ನಮ್ಮನ್ನೆಲ್ಲ ಸೇರಿಸಿದಾಗ.
ಸುಬ್ಬಣ್ಣ
ನೀವೊಂದು ಒಳ್ಳೆ ಮನೆ ಕಟ್ಕೊಂಡು ಎಣ್ಸ್ಕೊಂಡಿದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಹೇಳಕ್ಕೆ. ನೀವು ನಾರ್ಮಲಿ ಈಗ ಸಿಮೆಂಟ್ ಇದ್ದ ಆಮೇಲೆ ಸ್ಲ್ಯಾಬ್ ಗಾರಿದ್ದದೆಲ್ಲ ನೀವು ಮನೆ ಕಂಡಿರ್ತೀರಿ. ಇದು ಗಾರಿನೇ ಮಾಡದೆ ಜಸ್ಟ್ ಬರೀ ಲಾಕಿಂಗ್ ಸಿಸ್ಟಮ್ ಆಗಿ ಮನೆ ಕಟ್ಟುದು. ಇದು ಎಲ್ಲರೂ ಕಾಣ್ತಾರೆ, ಇದು ಯಾವ ಥರ ಕಟ್ಟಿರ ಅನ್ನೋ ಒಂದು ಕ್ಯೂರಿಯಾಸಿಟಿ ಬಂದೇ ಬರುತ್ತೆ. ಹಾಗೆ ನಿಮ್ಮ ಮನೆ ಒಂಥರ ಅಟ್ರಾಕ್ಟ್ ಆಯ್ತು ಬರುತ್ತೆ ಎಲ್ಲರಿಗೂ. ನಿಮಗೂ ಈ ಥರ ಮನೆ ಕಟ್ಕಿದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಇದೇ ಥರ ಮನೆ ಕಟ್ಟಿ ಖುಷಿಯಾಗಿರಿ.
ಮತ್ತು ಇವರ ಆರಂಭದಿಂದ ಶುಭಾರಂಭ ತನಕ ನಿಮ್ಮೊಟ್ಟಿಗೆ ಇರ್ತಾರೆ, ಎಲ್ಲದೂ ಅವ್ರು ಮಾಡಿ ಕೊಡ್ತಾರೆ.
ಒಳ್ಳೆ ಮಾಡಿ ಮಾತಾಡಿರ. ಕೆಲವರೆಲ್ಲ ಅವ್ರಿಗೆ ಹೇಳ್ತಿದ್ರು, ನಾನು ಒಟ್ಟಿಗೆ ಮಾತಾಡೋಕಾತಿಲ್ಲ ಮರ, ಅವ್ರು ಬಂದ್ರೆ ನಾನು ಕಂಡು ಹೆದರ್ಕಂತ್ರ ಹಂಗಿಲ್ಲ. ಅವ್ರು ನಮ್ಮ ಒಟ್ಟಿಗೆ ಅಂದ್ರೆ ಮಕ್ಕಳ ಕಂಡ ಮಾತಾಡಿರ. ಆ ನಮ್ನಿ ಮಾತಾಡೋದು ನಾನು ಫಸ್ಟ್ ಟೈಮ್ ಈ ಥರ ಕಂಡದೆ. ಎಂತಕಂದ್ರೆ ನಾವು ಅದೇ ಥರ ಮಾತಾಡೋರು, ಮಕ್ಳ ಕಣಿಗೆ ಮಾತಾಡ್ತಿರುತ್ತೆ. ಅವ್ರು ನಮ್ಮ ಒಟ್ಟಿಗೆ ಸೇರ್ಕೊಂಡು ಮಕ್ಳ ಕಣಿಗೆ ಮಾತಾಡ್ತೇ ಕಂಡಿರ. ಮತ್ತು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.